ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ನೆಹರು ಅಂತ, ಊರು ಕೊಡಕಣಿ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನನ್ನ phone number eight one zero five seven eight three four double three.
Sir, ಅಡಿಕೆ ಕೊಳೆಗೆ Infinito ಬಳಸಿದ್ರಲ್ಲ ಹೋದ ವರ್ಷ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ನನಗೆ ಇನ್ಫಿಟ್ ಬಳಸೋಕೆ ನಂಗೆ ಅನುಮಾನ ಇತ್ತು. ಆದರೆ ನಮ್ಮ ಸ್ನೇಹಿತರೊಬ್ಬರು ತೋಟದಲ್ಲಿ ಬಳಸಿದ್ರು. ಅವ್ರು ಬಂದು ನಾನು ಕೊಳೆ ಬೀಳುತ್ತೆ ಅಂತ ಕೇಳಿದಾಗ ಅವ್ರು ಬಂದು ನಂಗೆ ಇನ್ಫಿಟ್ ಬಳಸು, ನಮ್ದು ಒಳ್ಳೆ ರಿಸಲ್ಟ್ ಇದೆ, ಚೆನ್ನಾಗಿದೆ ಅಂತ ಹೇಳಿದರು. ಅವರ ಸಲಹೆ ಪ್ರಕಾರನೇ ನಾನು ಬಂದು ಇನ್ಫಿಟ್ ಬಳಸಿದೆ. ತುಂಬ ಮಳೆ ಜಾಸ್ತಿ ಆಗಿತ್ತು, ಆದರೂ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಯಾಕಂದರೆ ಇನ್ಫಿಟ್ಟಿಂದ ರಿಸಲ್ಟ್ ಸಿಕ್ಕಿದೆ. ನಾನು ಬೇರೆ ಬೇರೆ ಕಂಪ್ನಿಗಳನ್ನು ಮಾಡಿಸಿದ್ದೆ. ನಮ್ಮ ಮಾಮೂಲಿ ನಿರಂತರ ಮಾಡ್ತಿರೋದು ತುತ್ತ ಸುಣ್ಣ ಮಾಡ್ತಿದ್ದೀವಿ, ಅದಕ್ಕೆ ಯಾವುದೇ ಕಂಟ್ರೋಲ್ ಆಗಲಿಲ್ಲ. ನಾವು ಇನ್ಫಿಂಟು ನಮ್ಮ ಸ್ನೇಹಿತನ ಮಾತು ಕೇಳಿ ಬಂದು ಅವ್ರ ತೋಟದಲ್ಲಿ ಬಳಸಿದ್ದೀನಿ, ನೀನು ಮಾಡು ಅಂತ ಕೇಳಿದಾಗ ತುಂಬ ಚೆನ್ನಾಗಿ ರಿಸಲ್ಟ್ ಮಾತ್ರ ಒಳ್ಳೆ ರಿಸಲ್ಟ್ ಬಂದಿದೆ. ಈ ವರ್ಷನೂ ಅದನ್ನೇ ಬಳಸ್ಬೇಕಂತ ನಾನು ಮತ್ತೆ ತಂದು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಸ್ನೇಹಿತರ ಸಲಹೆ, ಯಾಕಂದರೆ ಅವರು ಕೃಷಿ ಮಾಡಿರೋ ಸಲಹೆನೇ ಕೇಳಿದೆ. ನಾನು ಯಾವುದೇ ಒಂದು ಕಂಪ್ನಿ ಮ್ಯಾರೇಜ್ ಹೋಗಲ್ಲ, ಕೃಷಿ ಮಾಡಿದವ್ರ ಸಲಹೆ ಕೇಳಿದಾಗ ನನಗೆ ಇನ್ಫಿಟ್ ಬಗ್ಗೆ ತುಂಬ ರಿಸಲ್ಟ್ ಇದೆ. ಇದೇ ಇನ್ಫಿಟ್ ಅಂತ ಇದೆ ಒಂದು ಬಾಟ್ಲಿ ತಗೊಬಂದು ನಂಗೆ ತೋರಿಸ್ಕೊಟ್ರು ಅವರು. ಫಸ್ಟ್ ಡೆಮೋ ಕೊಟ್ಟು ನಂಗೆ ಅವ್ರು ಕೊಟ್ಟಿದ್ರು, ನಂದೊಂದು ಬ್ಯಾರಲ್ ಇದೆ ಹೊಡಿ ನೀನು ರಿಸಲ್ಟ್ ನೋಡು ಅಂದರು. ಬೇಡ ಬೇಡ, ನಿಮ್ಮ ಮೇಲೆ ನಂಬಿಕೆ ಇದೆ, ನಾನು ಹೊಡಿತೇನೆ ಅಂದಾಗ ನಂಗೆ ಒಳ್ಳೆ ರಿಸಲ್ಟ್, ತುಂಬ ಇಳುವರಿ ಬಂತು. ಅದಕ್ಕೆ ಕೊಳೆ ಬರಲಿಲ್ಲ, ತುಂಬ ಮಳೆ ಆದ್ರೂ ಕೊಳೆ ಮಾತ್ರ ಅಲ್ಲಿಗೆ ನಿರಂತರ ಒಂದೇ ರಿಸಲ್ಟಿಗೆ ಕಂಟ್ರೋಲ್ ಬಂತು. ನಾನು ಒಂದೇ ಸರಿ ಸ್ಪ್ರೇ ಮಾಡಿದ್ದೆ, ಯಾಕಂದ್ರೆ ಅನುಮಾನ ಬಂದು ಚೆನ್ನಾಗಿದೆ. ಈ ಸಲ ಎಲ್ಲ ರೈತರಿಗೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಇನ್ಪುಟ್ ಬಳಸಿ. ನೀವು ಬೇರೆ ಇದ್ರ ಬಳಸಿದರೆ ನಾವು ರೈತರು ನಾವು ಆದಷ್ಟು ಬೇಗ ಕೊಳೆಯನ್ನು ಕಂಟ್ರೋಲ್ ಮಾಡೋಂಥ ಅವಕಾಶ ನಿಮಗಿದೆ.